ಯಾಕೆ ಪೊಲೀಸ್ನವ್ರ ಹತ್ರ ಜೋರ ಮಾತಾಡಿದ್ರೆ ಏನು ನಡೆಯಲ್ಲ, ಅದಕ್ಕೇನೆ ಮೆಲ್ಲಕ್ಕೆ ಮಾತಾಡ್ತೀನಿ. ಜೋರ ಮಾತಾಡಿದ್ರಿಗಳಪ್ಪ ಹಿಂಗೆ ಮಾತಾಡಿದ್ರು ಅಂತೇಳಿ ಇನ್ನೂ ಸಿಟ್ಟು ಮಾಡ್ಕೊಂಡವ್ರೆ, ಸಿಟ್ಟಿಗೆ ಏನಾನ ಮಾಡ್ತಾರೆ, ಆಗ ಕೆಲಸನ ಆಗ್ದಿಲ್ದಂಗೆ ಮಾಡ್ತಾರೆ. ಅದಕ್ಕೆ ಒಳ್ಳೆ ಮಾತಾಗಿ ಮಾತಾಡ್ತೀನಿ.
ಬಾರಮ್ಮ, ನಾನೇ ಫೋನ್ ಮಾಡಬೇಕು ಅಂತಿದ್ದೆ, ನೀನೇ ಬಂದೆ ಅಷ್ಟರೊಳಗೆ.
ನಾನು ಮಾಡಿದ್ದೆ ಸರ್, ಅದೇ ನೀವು ಹೇಳಿದ್ದು ನೋಡಿ ಒಂಥರ ನನಗೆ ಭಯ ಆದಂಗೆ ಆಯಿತು. ಅದಕ್ಕೆ ಸ್ವಲ್ಪ ಕೆಲಸ ಬೇರೆ ಇತ್ತು, ಮುಗಿಸ್ಕೊಂಡು ಬಂದೆ. ಅಲ್ಲೆಲ್ಲ ಹೋಗ್ಬೇಕಾಗಿತ್ತು, ಹೋಗಿ ಬಂದೆ ಸರ್. ಅಲ್ಲ ಸರ್, ಇವಾಗ ಕೆಲಸ ಸಿಗಲ್ವಾ ಸರ್? ಕೆಲಸ ಸಿಗುತ್ತೆ ಅಂತ ಹೇಳ್ತಿದ್ರಲ್ಲ ರಾಮಂಗೆ, ಏನಾದರೂ ಮಾಡಿ ಕೆಲಸ ಕೊಡಿಸಿ ಸರ್. ನನ್ನ ಕೈಯಾಗಿರೋ ದುಡ್ಡು, ಇರೋ ಬರೋ ದುಡ್ಡೆಲ್ಲನ ಕುಡುಕಿ ಅಡ್ಜಸ್ಟ್ ಮಾಡಿ ಕಟ್ಟಿದ್ದೀನಲ್ಲ ಸರ್, ಪ್ಲೀಸ್ ಸರ್, ಏನೋ ನಿಮ್ಮ ದಮ್ಮಯ್ಯ ಅಂತೀನಿ, ಏನೋ ಇವಾಗ ನೀವು ದೊಡ್ಡ ಮನ್ಸು ಮಾಡಿ ಕೆಲಸನ ಕೊಡಿಸಿ ಸರ್, ನಿಮ್ಮ ಕಾಲು ಹಿಡ್ಕೊಂತೀನಿ. ಎಲ್ಲಿ ಇರೋ ಬರೋ ದುಡ್ಡೆಲ್ಲ ಕುಡುಕಿ ಕಟ್ಟಿದ್ದೀನಲ್ಲ ಸರ್.
ನೀವು ಎಷ್ಟು ಕೇಳ್ಕೊಂಡ್ರು ಇಷ್ಟೇ, ಕೆಲಸ ಅಂತೂ ಸಿಗಲ್ಲ. ಬೇಕಾದರೆ ಅವ್ರನ್ನ ರಿಲೀಸ್ ಮಾಡ್ತೀನಿ, ಕರ್ಕೊಂಡೋಗಿ, ಸರಿನಾ? ಕೆಲಸ ಮಾತ್ರ ಸಿಗಲ್ಲ.
ಅಲ್ಲ ಸರ್, ಅಮೌಂಟ್ ಕಟ್ಟಿಸ್ಕೊಂಡ್ರಲ್ಲ ಆಗುತ್ತೆ ಅಂತ ಹೇಳಿ, ಮತ್ತು ಅಮೌಂಟ್ ಆದರೂ ಕೊಡಿ ಸರ್. ಹಾಂ, ನಾನು ಅಮೌಂಟ್ ಕಟ್ಟಿದ್ದೀನಲ್ಲ ಸರ್. ಇವಾಗ ಎಷ್ಟು ದುಡ್ಡು ಗೊತ್ತಾ? ನಾನು ಒಂದು 10 ಲಕ್ಷ ದುಡ್ಡು ಕಳ್ಕೊಂಡಿದ್ದೀನಿ. ಅಲ್ಲೋ ಇಲ್ಲೋ ಅಂತ ಮ್ಯಾನೇಜರಿಗೆ ಬೇರೆ ಕೊಟ್ಟಿದ್ದೀನಿ ಸರ್. ಹಾಂ, ನಿಮಗೆ ಎಷ್ಟೊಂದು ದುಡ್ಡು ಕೊಟ್ಟರು ನೀವು ಈ ರೀತಿ ಮಾಡ್ತಾ ಇದ್ದೀರಲ್ಲ.
ನಿಮ್ಮ ದುಡ್ಡು ನಾವೇನು ತಿಂದಿಲ್ಲ, ನಿಮ್ಮ ದುಡ್ಡು ನಾವು ಒಂದು ರೂಪಾಯಿನೂ ಎತ್ಕೊಂಡಿಲ್ಲ, ಬಳಸ್ಕೊಂಡಿಲ್ಲ.
ತಿಂದಿಲ್ಲ ಅಂತ ಹೇಳ್ತೀರಲ್ಲ ಸರ್, ಮತ್ತೆ ದುಡ್ಡ ಹಾಂ ತಿಂದಿಲ್ಲ ಅಂತಂದರೆ ನೀವು ಮತ್ತು ನಮ್ಮ ದುಡ್ಡು ನಮಗೆ ವಾಪಸ್ ಕೊಡಿ. ನೀವೇನು ಕೆಲಸ ಮಾಡ್ಕೊಡ್ತೀವಿ, ಹಾಂ ನಿನ್ನ ಗಂಡನ ಬಿಡಿಸ್ತೀವಿ, ಕೆಲಸ ಮತ್ತೆ ಸಿಗುತ್ತೆ, ಇದರಲ್ಲಿ ರಾಮಂದೇನು ತಪ್ಪಿಲ್ಲ ಅನ್ನೋ ಥರ ನಾವು ಮಾಡ್ಕೊಡ್ತೀವಿ, ಕೆಲಸ ಮತ್ತೆ ಸಿಗುತ್ತೆ ಅಂತ ಹೇಳಿ ಹೇಳಿದ್ರಿ, ಕೆಲಸ ಕೊಡಿಸ್ತೀವಿ ಅಂತ ಹೇಳಿ. ಅದಕ್ಕೆ ನಾನು ಅಮೌಂಟ್ ಕಟ್ಟಿದ್ದು, ಕೆಲಸ ಆಗಿಲ್ಲ ಏನಿಲ್ಲ. ಮತ್ತು ಇವಾಗ ನೀವು ನಮ್ಮ ದುಡ್ಡ ತಿಂದಂಗೆ ತಾನೇ, ನಾವು 1 ರೂಪಾಯಿ ತಿಂದಿಲ್ಲ ಅಂತ ಹೇಳ್ತೀರಲ್ಲ ನೀವು. ಹಾಂ, ನೀವು ನಿಮ್ಮ ಕೆಲಸ ಮಾಡ್ಕೊಡ್ತೀನಿ ಅಂತ ತಾನೇ ನೀವು ದುಡ್ಡು ಕಟ್ಟಿಸ್ಕೊಂಡಿದ್ದು. ಇವಾಗ ನೋಡಿದ್ರೆ ನಾವು ಏನು ನಿಮ್ದೇನು 1 ರೂಪಾಯಿ ಬಳಸ್ಕೊಂಡಿಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತೀರಲ್ಲ ಸರ್, ಯಾಕೆ ಈ ರೀತಿ ಮಾತಾಡ್ತೀರಾ?
ದುಡ್ಡೆಲ್ಲ ನಾವು ಬಳಸ್ಕೊಂಡಿಲ್ಲ, ಅವರು ದಾನ ಮಾಡಿದ್ದಾರೆ ನಮ್ಮ ಸಾಹೇಬ್ರು. ನೀನು ದುಡ್ಡಿದೆ ಅಂತ ಹೇಳಿ ತುಂಬ ಮೆರಿತಾ ಇದ್ದಲ್ಲ, ನಿನಗೆ ಸರಿಯಾಗಿ ಆಗಬೇಕು ಅಂತ ಹೇಳಿ ಈಗ ನೀನು ಮಾಡ್ತಾ ಇರೋದು ಇವಾಗ ನಿನ್ನೂ ಭ್ರಷ್ಟಾಚಾರದ ಕೇಸು ಅಂತ ಒದ್ದು ಒಳಗಡೆ ಹಾಕ್ಬೋದು. ಹಾಂ, ಇವಾಗ ಏನೋ ಬಿಡು ಅಂತ ಹೇಳಿ ಸುಮ್ಮನೆ ಆಗ್ತಾ ಇದ್ದಾರೆ ನಮ್ಮ ಸಾಹೇಬ್ರು. ಹಾಂ, ನೀನು ಮಾಡಿರೋ ಕೆಲಸಕ್ಕೆ ಇವತ್ತು ನಿನ್ನೂ ಒದ್ದೊಳಗೆ ಹಾಕಬೇಕು. ನಾವು ಯಾರ ಹತ್ರನೂ 1 ರೂಪಾಯಿ ಲಂಚ ತೊಗೊಂಡಿಲ್ಲ, ತಗೊಳ್ಳೋದು ಇಲ್ಲ. ನಾನು ನಮ್ಮ ಸಾಹೇಬ್ರು ಅಷ್ಟು ನಿಯತ್ತ ಕೆಲಸ ಮಾಡ್ತಾ ಇದ್ದೀವಿ.
ದುಡ್ಡು ತಕೊಂಬ ತಕೊಂಡು ಇವಾಗ ಹೆಂಗೆ ಉಲ್ಟಾ ಹೊಡಿತಾ ಇದ್ದಾರೆ. ಇಲ್ಲ ಸರ್, ನನಗೆ ನನ್ನ ದುಡ್ಡು ಬೇಕೇ ಬೇಕು. ನೀವು ಕೆಲಸ ಕೊಡ್ಸಲ್ಲ ಅಂದಮೇಲೆ ನನಗೆ ನಮ್ಮ ದುಡ್ಡು ಬೇಕೇ ಬೇಕು ಸರ್. ನಮ್ಮ ದುಡ್ಡು ನೀವು ಕೊಡಲಿಲ್ಲ ಅಂತಂದ್ರೆ ನಾವು ಹೆಂಗೆ ಮಾಡಲಿ ಹೇಳಿ ಸರ್? ನಮ್ಮ ದುಡ್ಡು ನಮಗೆ ಬೇಕೇ ಬೇಕು, ಬೇಕೇ ಬೇಕು ಸರ್, ಬೇಕೇ ಬೇಕು ದುಡ್ಡು. ನೀವೆಷ್ಟೇ ನೀವು ಹಂಗೆ ಹಿಂಗೆ ಅಂದರೂ ನಾನಂತೂ ಬಿಡಲ್ಲ, ದುಡ್ಡು ಬೇಕೇ ಬೇಕು.
ಇಷ್ಟೊಂದೆಲ್ಲ ನೀವು ರ್ಯಾಶ್ ಆಗಿಬಿಟ್ರೆ ಅಷ್ಟೇ ನಿಮಗೆ ಒದ್ದು ಒಳಗಡೆ ಹಾಕಬೇಕಾಗುತ್ತೆ. ಭ್ರಷ್ಟಾಚಾರದ ಕೇಸಿದು, ಭ್ರಷ್ಟಾಚಾರ ನಮ್ಮ ಹತ್ರನೇ ಈ ರೀತಿ ಲಂಚ ಕೊಡೋದಕ್ಕೆ ಬಂದರು ನಮಗೇನೆ ಅಂತ ಹೇಳಿ ಒದ್ದೊಳಗಡೆ ಹಾಕ್ಬೇಕಾಗುತ್ತೆ. ನಿಮ್ಮ ದುಡ್ಡೆಲ್ಲ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಹೋಯ್ತು. ನಿಮಗೆ ದುಡ್ಡು ಹೆಚ್ಚಾಗಿತ್ತು. ನಿನ್ನ ಗಂಡನು ನೀವು ಎಲ್ಲನ ಭಾಳ ದಿನದಿಂದನೂ ಈ ರೀತಿ ಭ್ರಷ್ಟಾಚಾರ ಮಾಡಿ ತೊಗೊಂಡಿರೋ ಅಂಥ ದುಡ್ಡು ಅದ ಅಂತ ಹೇಳಿ ನಮಗೆ ಗೊತ್ತಾಯ್ತು. ದುಡ್ಡು ಹೆಚ್ಚಾಗಿರೋದಕ್ಕೆ ನೀನು ಅಷ್ಟು ಲಕ್ಷ ಕೊಡ್ತೀನಿ, ಎಷ್ಟು ಲಕ್ಷ ಆದರೂ ಪರವಾಗಿಲ್ಲ ಸರ್, ಕೆಲಸ ಮಾಡಿಕೊಡಿ ಕೆಲಸ ಮಾಡಿಕೊಡಿ ಅಂತ ನಾನು ಬಲವಂತ ಮಾಡ್ದಲ್ಲ, ಅದಕ್ಕೆ ನಾನು ಬಂದಿರೋ ಸಿಟ್ಟಿಗೆ ಈ ರೀತಿ ಮಾಡಿದೆ. ಅದೆಲ್ಲ ಭ್ರಷ್ಟಾಚಾರದ ದುಡ್ಡು ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಸೇರಲಿ, ಅವ್ರಿಗಾದ್ರೂ ಅನುಕೂಲ ಆಗಲಿ ಅಂತ ಹೇಳಿ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಸೇರಿಸಿದ್ದೀನಿ. ನಿಮ್ಮದು ಒಂದು ದುಡ್ಡು ಒಂದು ರೂಪಾಯಿನೂ ಬರೋದಿಲ್ಲ. ನೀವು ಎಷ್ಟೇ ಮಾತಾಡಿದ್ರೂ ಇಷ್ಟೇ. ಬೇಕಾದರೆ ಇವಾಗ ರಾಮನ ರಿಲೀಸ್ ಮಾಡ್ತೀನಿ, ಕರ್ಕೊಂಡೋಗಿ. ಇಲ್ಲ ಸುಮ್ಮನೆ ಹೆಚ್ಚಾಗಿ ಮಾತಾಡಬೇಡಿ, ಇಲ್ಲ ಬಂದು ನಿಮ್ಮನ್ನೇ ಒದ್ದೊಳಗಡೆ ಹಾಕ್ಬೇಕಾಗುತ್ತೆ. ನೀವೇನಾದರೂ ಇಲ್ಲಿ ಗಲಾಟೆ ಗಿಲಾಟೆ ಏನಾದರೂ ಮಾಡೋದಾದರೆ ಹೋಗ್ತೀರಾ? ಮೇಲೆ ಹತ್ರ ಸಾಹೇಬ್ರ ಹತ್ರ ಹೋಗ್ತೀರಾ? ಹೋಗಿ. ಹೋಗಿ ಬೇಕಾದ್ರೆ ಇನ್ನೂ ಮೇಲಕ್ಕೆ ಹೋಗಿ ಮಾತಾಡೋದಾದರೆ ಮಾತಾಡಿ, ನನಗೆ ಈ ರೀತಿ ಅನ್ಯಾಯ ಆಗಿದೆ ಅಂತ. ನಾವೆಲ್ಲ ಸಾಕ್ಷಿ ಸಮೇತ ಪ್ರೂವ್ ತೋರಿಸ್ತೀವಿ. ನಾವು ಮಾಡಿರೋದು ಎಲ್ಲ ಪ್ರತಿಯೊಂದೂ ನಮ್ಮ ಹತ್ರ ಸಾಕ್ಷಿ ಇದೆ, ಸರಿನಾ? ನೀವು ಹೋಗ್ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಕೋಬೋದು. ನೀವು ಮಾಡಿರೋದು ತಪ್ಪು ತಪ್ಪು ಅಂತ ಹೇಳಿ ನಾನು ಹೇಳ್ತೀನಿ. ನಾವೇನು ನಿಮ್ಮದೇ 1 ರೂಪಾಯಿ ದುಡ್ಡು ಬಳಸ್ಕೊಂಡಿಲ್ಲ, ನಾವು ಒಳ್ಳೆ ಕೆಲಸ ಮಾಡಿದ್ವಿ ಇವತ್ತು.
ಇದೇನು ಸರ್ ನೀವು ಹಿಂಗೆ ಹೇಳ್ತಾ ಇದ್ದೀರಾ? ಅಲ್ಲ, ನಮ್ಮ ದುಡ್ಡು ತೊಗೊಂಡೋಗಿ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಕೊಟ್ಟರೆ ನೀವು ನಿಮ್ದೇನು ದಾನ ಮಾಡ್ದಂಗಾಗುತ್ತೆ? ನಿಮ್ದೇನಿದೆ ಅದನ್ನು ದಾನ ಮಾಡ್ಬೇಕು, ಕಣ್ಣರ್ ತೆಗಿಸ್ಕೊಂಡು ಹೋಗಿ ದಾನ ಮಾಡೋದಲ್ಲ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ. ಅಲ್ಲ ಸರ್, ನೀವು ಏನು ಮಾತಾಡ್ತಾ ಇದ್ದೀರಾ? ಅಲ್ಲ ಸರ್, ಅವಳು ಪಾಪ ಎಲ್ಲನ ಕುಡಿಕೊಂಡಿರೋದೆಲ್ಲ ಇರ ಬರೋದೆಲ್ಲನ ಕುಡಿಕೊಂಡು ಕೊಟ್ಟೆ ಅವಳೆ, ಅದ್ರಾಗ ನೋಡಿದ್ರೆ ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ಸರ್. ಅಲ್ಲ, ನೀವು ಏನು ಸರ್ ನೀವು ಹಿಂಗೆ ಮಾತಾಡ್ತೀರಾ? ಏನೋ ಕಟ್ಟಿಸ್ಕೊಂಡಿದ್ದೀರಾ, ಏನೋ ನೀವೊಂದಿಟ್ಟು ತಗೊಂಡು ಕೆಲಸ ಆಗೋದು ನೋಡೋದ ಸುಮ್ಮನೆ ಏನೇನೋ ಮಾತಾಡ್ತೀರಲ್ಲ ಸರ್.
ಅಲ್ಲ, ಇವ್ರ ಗಂಡನಿಗೆ ಭ್ರಷ್ಟಾಚಾರದ ಕೇಸ್ ಅಂತ ಒಳಗಡೆ ಹಾಕ್ಬಿಟ್ಟು ನಾವು ಇದೇ ರೀತಿ ಮಾಡಿದ್ರೆ ಅದಕ್ಕೆ ಅರ್ಥ ಇರುತ್ತೇನಮ್ಮ? ಅರ್ಥ ಇರುತ್ತಾ? ಯೋಚನೆ ಮಾಡು ಸ್ವಲ್ಪ. ನಾವು ಆ ರೀತಿ ಕೆಲಸ ಮಾಡೋದಿಲ್ಲ. ನಿಮಗೆ ದುಡ್ಡು ಹೆಚ್ಚಾಗಿದೆ, ಅದಕ್ಕೆ ಎಷ್ಟು ಬೇಕಾದರೂ ಕೊಡ್ತೀನಿ ಸರ್, ಎಷ್ಟು ಬೇಕಾದರೂ ಕೊಡ್ತೀನಿ ಸರ್ ಅಂತ ಹೇಳಿ ಹೇಳ್ತಿದ್ರಲ್ಲ, ಅದಕ್ಕೆ ಕೊಡಲಿ ಬಿಡು ಅಂತ ಹೇಳಿ ನಿಮ್ಮ ಹತ್ರ ಇಸ್ಕೊಂಡಿರೋದು. ಇಸ್ಕೊಂಡು ಎಲ್ಲನ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ದಾನ ಮಾಡಿದ್ದೀನಿ, ನಮ್ಮ ಡಿಪಾರ್ಟ್ಮೆಂಟಿಗೆ ಒಂದೊಳ್ಳೆ ಹೆಸರಾದರೂ ಬರಲಿ ಅಂತ.
ಇಲ್ಲ ಸರ್, ನೀವು ಹಿಂಗೆಲ್ಲ ಮಾಡ್ತೀರಾ ಅಂತಂದ್ರೆ ನಾನು ಕೇಳೋದಿಲ್ಲ. ನಾನು ನಂಬೋದಿಲ್ಲ ಸರ್. ಅಲ್ಲ, ನೀವು ಈ ರೀತಿ ಮಾಡ್ತೀರಾ ಅಂತಂದ್ರೆ ನಾನು ಬೇಕಾದರೆ ಹೆಡ್ ಆಫೀಸರ್ಗೆ ಫೋನ್ ಮಾಡಿ ನಾನು ಈ ರೀತಿ ಹಿಂಗೆ ನನಗೆ ಮೋಸ ಆಗಿದೆ ಅಂತ ಹೇಳಿ ಮಾತಾಡ್ತೀನಿ ಸರ್. ಹೆಡ್ ಆಫೀಸರ್ಗೆ ಹೋಗ್ತೀನಿ. ಹೆಡ್ ಆಫೀಸ್ ಹತ್ರ ಮಾತಾಡ್ತೀನಿ. ಹೆಡ್ ಆಫೀಸ್ಗೆ ಹೋಗ್ಬಿಟ್ಟು ಇನ್ನು ನಿಮಗಿನ ಮೇಲೆ ಆಫೀಸರ್ ಇರ್ತಾರಲ್ಲ, ಅವ್ರ ಹತ್ರ ಮಾತಾಡ್ತೀನಿ ಸರ್. ನೀವು ಮಾಡ್ತಾ ಇರೋದು ಇದು ಸರಿ ಇಲ್ಲ ಅಂತೇಳಿ ನನ್ನ ಹತ್ರ ಅಮೌಂಟ್ ಕಟ್ಟಿಸ್ಕೊಂಡು ನೋಡಿ ಲಂಚ ತಿಂದು ಇವತ್ತು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಇವರು ಅಂತ ನಾನು ಕಂಪ್ಲೇಂಟ್ ಮಾಡ್ತೀನಿ. ನಾನಂತೂ ಸುಮ್ಮನೆ ಇರೋದಿಲ್ಲ ಸರ್. ಎಷ್ಟೊಂದು ದುಡ್ಡು ಏನು ಹಿಂಗೆ ನೀವು ಈ ಥರ ಮೋಸ ಮಾಡ್ತಾ ಇದ್ದೀರಲ್ಲ ನಮಗೆ.
ಸರಿ ಆಯಿತು, ಹೋಗಿಮ್ಮ ಹೋಗಿ. ನೀವು ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀರಾ ಅಂತಂದರೆ ರಾಮನು ರಿಲೀಸ್ ಮಾಡೋಕ್ಕಾಗಲ್ಲ. ನೀವು ಅದೇನು ಮಾಡ್ತೀರಾ ಫಸ್ಟ್ ಅದನ್ನು ಮಾಡಿ. ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ನೀವು ಯಾರ ಹತ್ರ ಮಾತಾಡಬೇಕು ಅಂದ್ಕೊಂಡಿದ್ದೀರಾ, ಹೋಗಿ ಮಾತಾಡಿ, ಸರಿನಾ? ನಾನೀಗ ನಮ್ಮದೇನು ತಪ್ಪಿಲ್ಲ ಅಂತ ನಾನು ಬೇಕಾದರೆ ನಾನು ಪ್ರೂವ್ ಮಾಡ್ತೀನಿ. ನಾನು ನಿಮ್ದೇನು ತಪ್ಪಿಲ್ಲ ಅಂತ, ನಿನ್ನ ಗಂಡಂದೇನು ತಪ್ಪಿಲ್ಲ ಅಂತ ನೀವು ಪ್ರೂವ್ ಮಾಡ್ತೀರಾ? ಹಾಂ, ಅವನು ಇದು ಲಂಚನೇ ತೊಗೊಂಡಿಲ್ಲ ಅಂತ ಇಷ್ಟೊಂದೆಲ್ಲ ಅವರು ತಪ್ಪು ಮಾಡಿದ್ದಾರೆ, ಇನ್ನೂ ಜೋರು ಮಾಡ್ತೀರಲ್ಲಮ್ಮ. ಎಷ್ಟೇ ಅಂದರೂ ಆಗೋದಿಲ್ಲ. ಇವಾಗ ನೀನು ಇಷ್ಟೊಂದು ಜೋರು ಮಾಡಿದ್ರೆ ನಿನ್ನೆ ಒದ್ದು ಒಳಗಡೆ ಹಾಕಬೇಕಾಗುತ್ತೆ. ಸುಮ್ಮನೆ ಇಲ್ಲಿಂದ ಹೊರಟೋಗಮ್ಮ. ದುಡ್ಡು ಬರೋದಿಲ್ಲ, ಯಾವುದೂ ಬರೋದಿಲ್ಲ. ಅದನ್ನೆಲ್ಲ ಇಸ್ಕೊಂಡು ದಾನ ಮಾಡಿದ್ದೀವಿ ಅಷ್ಟೇ. ನೀನು ಎಷ್ಟು ಮಾತಾಡಿದ್ರು ಅಷ್ಟೇ. ಇಲ್ಲೇನು ನಡೆಯೋದಿಲ್ಲ ಅಷ್ಟೇ, ಆಗೋದು ಆಗ್ಬಿಟ್ಟಿದೆ.
ಅಲ್ಲ ಸರ್, ನೀವು ಈ ರೀತಿ ಮಾತಾಡಿದ್ರೆ ಹೆಂಗೆ? ನಮ್ಮ ದುಡ್ಡಿಗೆ ದುಡ್ಡು ಹೋಯ್ತು. ಇವಾಗ ಈ ರೀತಿ ಮಾಡಿದ್ರೆ ಹೆಂಗೆ ಸರ್? ಪ್ಲೀಸ್ ಸರ್, ಈ ರೀತಿ ಮಾಡಬೇಡಿ ಪ್ಲೀಸ್ ಸರ್. ನಿಮ್ಮ ಕಾಲು ಹಿಡ್ಕೊಂತೀನಿ, ಏನು ಮಾಡಿಕೊಡಿ ಸರ್. ಆದರೆ ನೀವು ದುಡ್ಡು ಇಸ್ಕೊಂಡು ನೋಡಿ, ಇಸ್ಕೊಳ್ಳತಕ್ಕ ಇಸ್ಕೊಬಿಟ್ಟು ಇವಾಗ ಈ ರೀತಿ ಮಾತಾಡಿದ್ರೆ ಹೇಗೆ ಸರ್? ಒಂದಿನ ಎರಡು ದಿನ ಟೈಮ್ ಕೊಡ್ರಿ ಅಂತ ಹೇಳಿದ್ರಿ, ಒಂದಿನ ಎರಡು ದಿನ ಟೈಮ್ ಕೊಟ್ವಿ. ಆದರೆ ನೀವು ನೋಡಿದ್ರೆ ಇವಾಗ ಈ ರೀತಿ ಮಾಡ್ತಾ ಇದ್ದೀರಲ್ಲ ಸರ್. ಈ ರೀತಿ ಮಾಡೋದು ಸರಿ ಇಲ್ಲ ಸರ್, ಯಾರಿಗೇ ಆಗಲಿ. ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಸರ್ ಅದು. ನೀವು ತಗೊಂಡೋಗಿ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಕೊಟ್ಟರೆ ನಾವು ಅನಾಥಾಶ್ರಮಕ್ಕೂ ಸೇರ್ಕೋಬೇಕಾಗುತ್ತೆ ಹೋಗಿ. ನಮ್ಗೆ ನಾವೆಲ್ಲ ಕಳ್ಕೊಂಡು ಹೋಗಿ ಅಲ್ಲಿಗೆ ಸೇರ್ಕೋಬೇಕಾಗುತ್ತೆ ಸರ್. ನೀವು ಈ ರೀತಿ ಮಾಡ್ತಾ ಇದ್ದೀರಲ್ಲ.
ಇಷ್ಟೊಂದೆಲ್ಲ ಯೋಚನೆ ಮಾಡೋರು ಮುಂಚೆನೇ ಅದನ್ನು ಯೋಚನೆ ಮಾಡಬೇಕಾಗಿತ್ತು. ಇಲ್ಲಿ ಭ್ರಷ್ಟಾಚಾರ ಎಲ್ಲ ನಡೆಯೋದಿಲ್ಲ, ನಾವು ಸುಮ್ಮನೆ ಇದ್ಬಿಡಬೇಕು. ಬೇಲ್ ತೊಗೊಂಬಂದು ಸುಮ್ಮನೆ ನಿನ್ನ ಗಂಡನ ಬಿಡಿಸ್ಕೊಂಡು ಹೋಗಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ನೀನು ಏನು ಹೇಳ್ದಮ್ಮ, ನಾನು ಎಷ್ಟು ಬೇಕಾದರೂ ಕೊಡ್ತೀನಿ ಸರ್ ದುಡ್ಡ, ಎಷ್ಟಾದರೂ ಆಗಲಿ ಅಂತ ಹೇಳ್ದೆ. ಅದೆಲ್ಲ ಭ್ರಷ್ಟಾಚಾರದ ದುಡ್ಡು ಅಂತಲೇ ಗೊತ್ತು. ಎಷ್ಟು ಇವಾಗ ದುಡ್ಡು ಆಗಿದೆ ಅಂತ ನನಗೆ ಗೊತ್ತು, ಎಷ್ಟು ನಿನ್ನ ಗಂಡ ಲಂಚ ತಿಂದಿದ್ದಾನೆ ಅಂತ. ಎಲ್ಲನ ನೋಡಿದ್ರೆ ಭಾಳ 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 ತಗೊಂಡಿದ್ದಾರೆ. ನನಗೆಲ್ಲ ಚೆನ್ನಾಗಿ ಗೊತ್ತೈತೆ ವಿಷಯ, ಎಲ್ಲ ತಿಳ್ಕೊಂಡಿದ್ದೀನಿ. ಎಲ್ಲ ಅವ್ರು ಮಾಡಿರೋ ಕೆಲಸಕ್ಕೆ ಇವತ್ತು ಈ ರೀತಿ ಮಾಡಿರೋದು ಸರಿ ಅಂತ ಅನ್ನಿಸ್ತೈತೆ. ಅವ 10 ಲಕ್ಷ ದುಡ್ಡು ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಸೇರಿದ್ದು ಒಳ್ಳೇದಾಯಿತು ಅನ್ನಿಸ್ತೈತೆ ನನಗೆ.
ಸರಿ ಸರ್, ನೀವು ಇಷ್ಟೊಂದೆಲ್ಲ ಕೇಳ್ಕೊಂಡ್ರೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತಂದರೆ ಇವಾಗ ನಾವು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ ಬಿಡಿ ಸರ್. ಇವಾಗ ಸದ್ಯಕ್ಕೆ ರಿಲೀಸ್ ಮಾಡಿ, ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ. ನೋಡ್ತಾ ಇರಿ ಬೇಕಾದರೆ.
ಸರಿ ಆಯಿತು ಕಣಮ್ಮ, ಮಾಡು. ಅದೇನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ, ನೀನು ಏನು ಮಾಡ್ತೀಯಾ ಅದೆಲ್ಲನ ಮಾತಾಡು. ಸಾಹೇಬ್ರ ಹತ್ರನೇ ಮಾತಾಡು, ಯಾರ ಹತ್ರ ಬೇಕಾದರೂ ಮಾತಾಡು, ದೊಡ್ಡ ಆಫೀಸರ್ ಹತ್ರನೇ ಮಾತಾಡು. ನೀನು ಯಾರ ಹತ್ರ ಮಾತಾಡಿದ್ರು ಇಷ್ಟ. ನಾನು ನಿಯತ್ತ ಕೆಲಸ ಮಾಡಿದ್ದೀನಿ, ನಂದೇನು ಇದರಲ್ಲಿ ಮೋಸ ಇಲ್ಲ. ನಾನು ಮೋಸ ಮಾಡಿದ್ರೆ ಆ ದೇವ್ರು ಭಗವಂತ ನೋಡ್ಕೊಂತಾನಷ್ಟೆ. ನಾನು ಇವತ್ತು ಆ ದೇವರಿಗೆ ಸೇರಿಸಿದ್ದೀನಿ, ನಿನ್ನ ಹತ್ರ ಇಸ್ಕೊಂಡಿರೋ ದುಡ್ಡು ಆ ದೇವ್ರಿಗೆ ಸೇರಬೇಕಂತ ಸೇರಿಸಿದ್ದೀನಿ.
ಸರಿ ಆಯಿತು ಸರ್, ಇವಾಗ ರಾಮನ್ ಕಳಿಸಿ. ಸುಮ್ಮನೆ ಯಾಕೆ ಎಷ್ಟು ಮಾತಾಡಿದ್ರು ಇಷ್ಟೇನೆ.
ಹೋಗಪ್ಪ, ರಾಮನ್ ಕಳಿಸೋಗು, ಸೈನ್ ಹಾಕಿಸ್ಕೊಂಡು, ಸೈನ್ ಹಾಕ್ಸ್ ಬರಮ್ಮ, ಸೈನ್ ಹಾಕ್ಬಿಟ್ಟು ಕರ್ಕೊಂಡು ಹೋಗು.
ಅಲ್ಲ, ಇವಾಗ ಯಾವ ರೀತಿ ಮಾತಾಡ್ತಾ ಇದ್ರೆ ಎಷ್ಟೊಂದು ದುಡ್ಡು ನಾನು ಕಳ್ಕೊಂಡಲ್ಲಪ್ಪ ಅನ್ನಿಸ್ತೈತೆ. 10 ಲಕ್ಷ ರೂಪಾಯಿ ದುಡ್ಡು ಹೋಯ್ತು ನಂದು. ಇವಾಗ ಅದನ್ನೆಲ್ಲ ಅನಾಥಾಶ್ರಮ ವೃದ್ಧಾಶ್ರಮ ಕೊಟ್ಟಿದ್ದೀವಿ, ಕೆಲಸ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನನ್ನ ಹತ್ರ ಇಸ್ಕೊಂಬತ್ತಕ್ಕ ನಾಟಕ ಮಾಡಿಬಿಟ್ಟು ಇವಾಗ ಯಾವ ರೀತಿ ಮಾತಾಡ್ತಾ ಇದ್ದಾರೆ ನೋಡ್ರಿ ಇವರು. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.